Jeevan Tech YouTube Kannadiga ಚಾನಲ್ಗೆ ತಮಗೆ ಆತ್ಮೀಯ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಆಹಾರ ಇಲಾಖೆಯ ಕೆಲವೊಂದು ಅರ್ಜಿಗಳಿಗೆ ಪೇಮೆಂಟ್ ಮಾಡುವಂಥ ವಿಧಾನವನ್ನು ತಿಳ್ಕೊಂಡ್ಬಿಡೋಣ. ಮೊದಲು ಈ ಥರ ಸೇವಾ ಸಿಂಧು ಸರ್ವಿಸ್ ಪ್ಲಸ್ಸಲ್ಲಿ ಲಾಗಿನ್ ಮಾಡ್ಕೊಂಡ್ಮೇಲೆ ಹೋಮ್ ಪೇಜಲ್ಲಿ ಈ ಥರ ವ್ಯೂ ಆಲ್ ಅವೈಲೇಬಲ್ ಸರ್ವಿಸಲ್ಲಿ ಸರ್ಚ್ ಬಾಕ್ಸಲ್ಲಿ ಮೊದಲಿಗೆ ಸರ್ಚ್ ಬಾಕ್ಸಲ್ಲಿ ಏನಂತ ಟೈಪ್ ಮಾಡಬೇಕಂದ್ರೆ ಫುಡ್ ಅಂತ ಟೈಪ್ ಮಾಡಬೇಕಾಗ್ತದೆ. ನೆಕ್ಸ್ಟ್ ಇಲ್ಲಿ ನಾಲ್ಕನೇ option payment for ration card services ಅಂತ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಪಡಿತರ ಚೀಟಿ ಸೇವೆಗಳಿಗೆ ಪಾವತಿ. ಈ ಪೋರ್ಟಲ್ ಓಪನ್ ಆದಾಗ ಇಲ್ಲಿ ನಾವು ಯಾವ ಥರ ಸರ್ವಿಸ್ನ ಮಾಡಿದ್ವಿ, ಯಾವ ಥರ ಅಪ್ಲಿಕೇಶನ್ ರೈಸ್ ಮಾಡಿದ್ವಿ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗ್ತದೆ. Amendment of ration card, print ration card duplicate copy, ಇದು ನೀವು ಅಥವಾ eKYC ಮಾಡಿರೋದು, ಹೊಸ ಕಾರ್ಡ್ ಮಾಡಿರೋದು ಅಥವಾ eKYC ಮಾಡಿರೋದು. ಇದು card upgradation, priority non priority ಈ ಥರದ್ದು. ಇಲ್ಲಿ ನಾವೀಗ ಜಸ್ಟ್ ಒಂದು ಅಮೆಂಡ್ಮೆಂಟ್ ಆಫ್ ration card ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಟ್ರಾನ್ಸಾಕ್ಷನ್ ನಂಬರ್ ಆಫ್ ಟ್ರಾನ್ಸಾಕ್ಷನ್ಸಲ್ಲಿ ಒಂದಂತ ಹಾಕಿದ್ದೀನಿ ನಾನೀಗ. ನೀವು ಎಷ್ಟು ಟ್ರಾನ್ಸಾಕ್ಷನ್ ಬೇಕಾದ್ರೂ ಹಾಕ್ಬೋದು. ನೀವು ಎಷ್ಟು ಟ್ರಾನ್ಸಾಕ್ಷನ್ ಹಾಕ್ತಾರೆ ಅಷ್ಟು ಅಮೌಂಟ್ ಕಟ್ ಆಗುತ್ತೆ. ಬಟ್ ನಮ್ಮ ಗ್ರಾಮೀಣ ಆಪ್ರೇಟರ್ಸ್ ಯಾರು ಜಾಸ್ತಿ ಬಲ್ಕ್ ಟ್ರಾನ್ಸಾಕ್ಷನ್ ಮಾಡಬೇಡಿ, ಸಿಂಗಲ್ಲೇ ಮಾಡಿ, ನಿಮಗೆ ಟ್ರಾನ್ಸಾಕ್ಷನ್ ಕೌಂಟ್ ಆಗ್ತಾ ಹೋಗುತ್ತೆ. ಹಾಗಾಗಿ ಈಗ ಈ ಥರ ಕ್ಯಾಪ್ಚಾ ಎಂಟ್ರಿ ಮಾಡಿಬಿಟ್ಟು ನೆಕ್ಸ್ಟು ಸಬ್ಮಿಟ್ ಅಂತ ಕೊಡೋದು. ನಾವು ಅದರಲ್ಲಿ ಯಾವ ಸರ್ವಿಸ್ ಮಾಡಿದ್ವಿ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದು, ಪೇಮೆಂಟ್ ಸೆಲೆಕ್ಟ್ ಮಾಡೋದು, ಈ ಥರ ಪೇಮೆಂಟ್ ಮಾಡೋದು. ನೋಡಿ, ಈಗ ಪೇಮೆಂಟ್ ಆಯಿತು. ಇಷ್ಟೇ ನೋಡಿ. ಇದನ್ನು ಪೂರ್ತಿಯಾಗಿ ನೋಡಿ. ಇದೇ ರೀತಿ ನಿಮ್ಮ ಟ್ರಾನ್ಸಾಕ್ಷನ್ಸ್ಗೂ ಪೇಮೆಂಟ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.